ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಯಾವುದೇ ಬಿಸ್ನೆಸ್ ಅಲ್ಲಿ, ಅದರಲ್ಲೂ ಈ ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಕಸ್ಟಮರ್ ಕಂಪ್ಲೇಂಟ್ಸ್ ಅನ್ನೋದು ಕಾಮನ್ ಅಲ್ವಾ?
ಹೌದು, ಖಂಡಿತ. ಅದು ಬಂದೇ ಬರುತ್ತೆ.
ಆದ್ರೆ ಈ ಕಂಪ್ಲೇಂಟ್ಸ್ ಬರೀ ತಲೆನೋವು ಅನ್ಕೋಬೇಕಾ ಅಥವಾ ಇದ್ರಲ್ಲೇನಾದ್ರೂ ಒಂದು ಅವಕಾಶ ಇದ್ಯಾ?
ಖಂಡಿತ ಇದೆ. ಅದೇ ಇವತ್ತು ಮಾತಾಡೋಣ ಅನ್ಕೊಂಡಿದ್ದು. ಅಂದ್ರೆ ಈ ಗ್ರಾಹಕರ ಅಸಮಾಧಾನವನ್ನ ನಿಭಾಯಿಸೋದು ಹೇಗೆ, ಅದೊಂದು ಆರ್ಟ್ ಕೂಡ, ಸೈನ್ಸ್ ಕೂಡ. ಕೋಪದಲ್ಲಿರೋ ಕಸ್ಟಮರ್ನ ಸಮಾಧಾನ ಮಾಡಿ ಅವರ ನಂಬಿಕೆ ಗಳಿಸಿ, ಕೆಲವೊಮ್ಮೆ ಅವರನ್ನ ಲಾಯಲ್ ಕಸ್ಟಮರ್ ಆಗಿ ಹೇಗೆ ಬದಲಾಯಿಸ್ಬೋದು ಅಂತ ನೋಡೋಣ.
ಹ್ಮ್ ಇದು ಬರೀ ಹೋಟೆಲ್, ರೆಸ್ಟೋರೆಂಟ್ಗೆ ಮಾತ್ರ ಅಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಕಸ್ಟಮರ್ ಜೊತೆ ಡೀಲ್ ಮಾಡೋ ಯಾರಿಗಾದ್ರೂ ಇದು ಹೆಲ್ಪ್ ಆಗತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಫಸ್ಟ್, ಯಾಕೆ ಕಸ್ಟಮರ್ಸ್ ಅಪ್ಸೆಟ್ ಆಗ್ತಾರೆ? ಅಂದ್ರೆ ಕಾಮನ್ ಕಾರಣಗಳು ಲೇಟ್ ಆಗೋದು, ಆರ್ಡರ್ ತಪ್ಪಾಗೋದು, ಫುಡ್ ಕ್ವಾಲಿಟಿ ಅಥವಾ ನಾವು ಅನ್ಕೊಂಡ್ ಹಾಗೆ ಇರಲ್ಲ, ಈ ತರದ್ದು.
ಓ ಹೌದು, ಅದೆಲ್ಲ ಕಾರಣಗಳೇ. ಆದ್ರೆ ಅದರ ಮೂಲದಲ್ಲಿರೋದು ಏನಪ್ಪಾ ಅಂದ್ರೆ ಅವರು ಒಂದು ಇಮೋಷನಲ್ ರಿಯಾಕ್ಷನ್. ಅವ್ರು ಬರೀ ಪ್ರಾಬ್ಲಮ್ ಹೇಳ್ತಿರಲ್ಲ, ತಮ್ಮ ಫೀಲಿಂಗ್ಸ್ ಅಂದ್ರೆ ನಿರಾಸೆ, ಕೋಪ ಅದನ್ನೆಲ್ಲ ಹೇಳ್ಕೊಳ್ತಿರ್ತಾರೆ.
ಓ ಹೌದು, ಅದು ನಿಜ.
ಸೊ ನಮ್ಮ ಮೊದಲನೇ ಕೆಲಸ ಅವ್ರನ್ನ ಆ ಇಮೋಷನಲ್ ಸ್ಟೇಟಿಂದ ಸ್ವಲ್ಪ, ಹೇಗೆ ಅಂದ್ರೆ, ತಾರ್ಕಿಕ ಸ್ಥಿತಿಗೆ ತರೋ ಪ್ರಯತ್ನ ಮಾಡೋದು.
ಅದು ಸರಿ. ಆ ಕೋಪ, ಆ ಭಾವನೆಗಳ ಮಧ್ಯೆ ನಮ್ಮ ಫಸ್ಟ್ ರಿಯಾಕ್ಷನ್ ಹೇಗಿರ್ಬೇಕು? ಇಲ್ಲೇ ಜಾಸ್ತಿ ಜನ ಎಡವೋದಲ್ವಾ?
ಹೌದು, ಇಲ್ಲೇ ಬಹಳ ಮುಖ್ಯವಾದ ಘಟ್ಟ. ಫಸ್ಟ್ ಶಾಂತರಾಗಿರಿ. ನಾವು ಪ್ಯಾನಿಕ್ ಆಗಬಾರ್ದು.
ಹ್ಮ್.
ಆಮೇಲೆ ಅವರು ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮಧ್ಯ ಮಾತಾಡದೆ ಅವರ ಜಾಗದಲ್ಲಿ ನಿಂತು ಯೋಚನೆ ಮಾಡಿ.
ಎಂಪಥಿ, ಸಹಾನುಭೂತಿ.
ಕರೆಕ್ಟ್. ಆಮೇಲೆ ಪ್ರಾಮಾಣಿಕವಾಗಿ ಸಾರಿ ಕೇಳೋದು.
ಹ್ಮ್.
ನಿಮ್ಗದ ತೊಂದರೆಗೆ ಸಾರಿ ಅಥವಾ ವಿಷಾದಿಸ್ತೀನಿ ಅನ್ನೋ ಮಾತಿದೆಯಲ್ಲ.
ಆ, ಅದು ಬಹಳ ಇಂಪಾರ್ಟೆಂಟ್.
ಹೌದು.
ಹ್ಮ್.
ಆದ್ರೆ ಇಲ್ಲಿ ಸಾರಿ ಕೇಳೋದಂದ್ರೆ ನಾವು ತಪ್ಪು ಒಪ್ಕೊಂಡ್ವಿ ಅಂತಲ್ಲ.
ಹ್ಮ್
ಬದಲಾಗಿ ಅವರ ಕಷ್ಟ ಅಥವಾ ನಿರಾಸೆ ನಮಗೆ ಅರ್ಥ ಆಯಿತು ಅಂತ ತೋರ್ಸೋದು.
ಓಕೆ.
ನಮ್ಮ ಬಾಡಿ ಲ್ಯಾಂಗ್ವೇಜ್ ಕೂಡ ಪಾಸಿಟಿವ್ ಆಗಿರ್ಬೇಕು. ಇದು ನಿಮ್ಗೆ ಎಷ್ಟು ಫ್ರಸ್ಟ್ರೇಟಿಂಗ್ ಆಗಿರ್ಬಿಡ ಅಂತ ನನಗೆ ಅರ್ಥ ಆಗ್ತಿದೆ ಅಂತ ನನಗೆ ಈ ಥರ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಇನ್ನೂ ಒಳ್ಳೇದು.
ಸರಿ, ಕೇಳಿದ್ವಿ, ಸಾರಿ ಕೇಳಿದ್ವಿ. ನೆಕ್ಸ್ಟ್, ಜವಾಬ್ದಾರಿ ತಗೊಳ್ಳೋದು.
ಎಕ್ಸಾಕ್ಟ್ಲಿ, ಓನರ್ಶಿಪ್ ತಗೋಬೇಕು. ಬೇರೆಯವ್ರ ಮೇಲೆ ಬ್ಲೇಮ್ ಮಾಡೋದು ಅಥವಾ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಪಾಸ್ ಮಾಡೋದು.
ಆ, ಅದ್ರಿಂದ ಪರಿಸ್ಥಿತಿ ಇನ್ನೂ ಕೆಡುತ್ತೆ ಅಷ್ಟೇ.
ಹೌದು, ತಕ್ಷಣ ಆಕ್ಷನ್ ತಗೋಬೇಕು. ಇದು ನನ್ನ ಜವಾಬ್ದಾರಿ, ನಾನಿದನ್ನ ಸರಿ ಮಾಡ್ತೀನಿ ಅನ್ನೋ ಆಟಿಟ್ಯೂಡ್ ಬೇಕು.
ಅವರಿಗೇನಾದ್ರೂ ಆಪ್ಷನ್ಸ್ ಕೊಡ್ಬೇಕಾ?
ಸಾಧ್ಯ ಆದ್ರೆ ಖಂಡಿತ ಕೊಡಬೇಕು. ನಾವು ನಿಮ್ಗಾಗಿ ಏನ್ ಮಾಡಬಹುದು ಅಂತ ಕೇಳೋದು ಒಂದ್ ರೀತಿ. ಅಥವಾ ಈ ಎರಡು ಪರಿಹಾರ ಇದೆ, ನಿಂಗೆ ಯಾವುದು ಓಕೆ ಅಂತ ಕೇಳಿದ್ರೆ ಅವ್ರಿಗೂ ಸ್ವಲ್ಪ ಕಂಟ್ರೋಲ್ ಸಿಕ್ಕಿದಾಗುತ್ತೆ.
ಇಲ್ಲಿ ಫೀಲ್, ಫೆಲ್ಟ್, ಫೌಂಡ್ ಅಂತ ಒಂದು ಟೆಕ್ನಿಕ್ ಬಗ್ಗೆನೂ ಕೇಳಿದ್ದೆ.
ಹ್ಮ್ ಹೌದು, ಅದು ಸಹಾನುಭೂತಿ ತೋರ್ಸೋಕೆ ಒಳ್ಳೆ ವಿಧಾನ. ಉದಾಹರಣೆಗೆ, ನಿಮ್ಗೆ ಈಗ ಹೇಗೆ ಫೀಲ್ ಆಗ್ತಿದೆ ಅಂತ ನನಗೆ ಅರ್ಥ ಆಗ್ತಿದೆ. ಮುಂಚೆ ಬೇರೆ ಕಸ್ಟಮರ್ಸ್ಗೂ ಹೀಗೆ ಅನ್ಸಿತ್ತು, ಆದ್ರೆ ನಾವು ಈ ಪರಿಹಾರ ಕೊಟ್ಟಾಗ ಅವ್ರಿಗೆ ಸಮಾಧಾನ ಆಯಿತು, ಪರಿಹಾರ ಸಿಕ್ತು, ಈ ಥರ ಇಡೋದು.
ಓ, ಅದು ಚೆನ್ನಾಗಿದೆ. ಅಂದ್ರೆ ಅವರೊಬ್ರೇ ಅಲ್ಲ ಈ ತರ ಫೀಲ್ ಮಾಡ್ತಿರೋದು ಅಂತ ಗೊತ್ತಾಗುತ್ತೆ.
ಹೌದು, ಮತ್ತೆ ಪರಿಹಾರ ಸಿಗುತ್ತೆ ಅನ್ನೋ ನಂಬಿಕೆನೂ ಬರುತ್ತೆ. ಆದ್ರೆ ಒಂದು ವಿಷಯ.
ಏನು?
ನಾವು ಏನ್ ಮಾಡಕ್ಕಾಗತ್ತೆ, ಎಷ್ಟು ಹೊತ್ತಲ್ಲಿ ಮಾಡಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಕ್ಲಿಯರ್ ಆಗಿ ಪ್ರಾಮಾಣಿಕವಾಗಿ ಹೇಳಬೇಕು. ಸುಮ್ಮನೆ ಭರವಸೆ ಕೊಡಬಾರ್ದು.
ಸರಿ. ಅದೇ ಕೆಲವು ಸಲ ಕಸ್ಟಮರ್ಸ್ ತುಂಬಾ ರಫ್ ಆಗಿ ಮಾತಾಡಿದ್ರೆ, ಕೂಗಾಡಿದ್ರೆ, ಕೆಟ್ಟ ಭಾಷೆ ಬಳಸಿದ್ರೆ?
ಹ್ಮ್ ಅದು ಕಷ್ಟದ ಪರಿಸ್ಥಿತಿ. ಅಲ್ಲೂ ನಾವು ಸೌಜನ್ಯ ಬಿಡಬಾರ್ದು. ಆದರೆ ದೃಢವಾಗಿ ಒಂದು ಲೈನ್ ಡ್ರಾ ಮಾಡಬೇಕು. ಕ್ಷಮಿಸಿ, ನೀವು ಈ ರೀತಿ ಮಾತಾಡ್ತಿದ್ರೆ ನನಗೆ ಸಹಾಯ ಮಾಡೋಕೆ ಕಷ್ಟ ಆಗತ್ತೆ, ದಯವಿಟ್ಟು ಸ್ವಲ್ಪ ಶಾಂತರಾಗಿ, ಆಗ ಖಂಡಿತ ಮಾತಾಡೋಣ ಅಂತ ಹೇಳ್ಬೋದು.
ಅಂದ್ರೆ ಪ್ರೊಫೆಷನಲ್ ಆಗಿರ್ಬೇಕು.
ಖಂಡಿತ.
ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಮುಗೀತಾ?
ಇಲ್ಲ, ಅಲ್ಲಿಗೆ ಮುಗಿಯಲ್ಲ. ಆಮೇಲೆ ಒಂದು ಫಾಲೋ ಅಪ್ ಮಾಡೋದು ಬಹಳ ಮುಖ್ಯ.
ಹೌದಲ್ವಾ?
ಎಲ್ಲ ಸರಿ ಆಯ್ತಾ, ನಿಮ್ಗೀಗ ಸಮಾಧಾನನಾ ಅಂತ ಕೇಳಿದ್ರೆ ನಾವು ಕೇರ್ ಮಾಡ್ತೀವಿ ಅಂತ ಅವ್ರಿಗೆ ಅನ್ಸುತ್ತೆ.
ಮತ್ತೆ ಈ ಕಂಪ್ಲೇಂಟ್ಸ್ನೆಲ್ಲ ರೆಕಾರ್ಡ್ ಮಾಡ್ಬೇಕಾ?
ಖಂಡಿತ ಮಾಡಬೇಕು. ಅದರಿಂದ ಯಾವ ತರಹದ ಸಮಸ್ಯೆಗಳು ಪದೇ ಪದೇ ಬರ್ತಿದೆ ಅಂತ ಗೊತ್ತಾಗುತ್ತೆ. ಆಗ ಆ ಮೂಲ ಕಾರಣವನ್ನೇ ಸರಿ ಮಾಡ್ಬೋದು. ಮುಂದೆ ಆ ಥರ ಕಂಪ್ಲೇಂಟ್ ಬರದೇ ಹಾಗೆ ನೋಡ್ಕೋಬಹುದು.
ಓಕೆ, ಈಗ ಸ್ವಲ್ಪ ದೊಡ್ಡ ಚಿತ್ರಣ ನೋಡೋಣ. ಒಂದು ನೆಗೆಟಿವ್ ರಿವ್ಯೂ ಅಥವಾ ಒಂದು ಕಂಪ್ಲೇಂಟ್ ಬಿಸ್ನೆಸ್ ಮೇಲೆ ಎಷ್ಟು ಪರಿಣಾಮ ಬೀರಬಹುದು?
ನಾವು ಅನ್ಕೊಂಡಿರೋದಕ್ಕಿಂತ ಜಾಸ್ತಿನೇ ಇಂಪ್ಯಾಕ್ಟ್ ಇರುತ್ತೆ. ಒಂದು ಸ್ಟಡಿ ಪ್ರಕಾರ ಒಂದೇ ಒಂದು ನೆಗೆಟಿವ್ ಆನ್ಲೈನ್ ರಿವ್ಯೂ ಇದ್ರೆ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಹೊಸ ಕಸ್ಟಮರ್ಸ್ ಬರೋದೇ ಇಲ್ವಂತೆ.
ಅಬ್ಬಾ, ಇಪ್ಪತ್ತೆರಡು ಪರ್ಸೆಂಟ್ ಅಂದ್ರೆ ದೊಡ್ಡ ನಂಬರ್.
ಹೌದು. ಇಲ್ಲಿ ಇನ್ವರ್ಟೆಡ್ ಇಂಪ್ಯಾಕ್ಟ್ ಅಂತ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಅಂದ್ರೆ?
ಅಂದ್ರೆ ಆಲ್ರೆಡಿ ಚೆನ್ನಾಗಿ ಫೈವ್ ಸ್ಟಾರ್ ರೇಟಿಂಗ್ ಇರೋ ಬಿಸ್ನೆಸ್ಗೆ ಒಂದು ನೆಗೆಟಿವ್ ರಿವ್ಯೂ ಬಿದ್ರೆ ಅದು ಜಾಸ್ತಿ ಡ್ಯಾಮೇಜ್ ಮಾಡುತ್ತಂತೆ.
ಹ್ಮ್
ಆದರೆ ಸ್ವಲ್ಪ ಕಡಿಮೆ ರೇಟಿಂಗ್, ಈಗ ತ್ರೀ ಸ್ಟಾರ್ ಇರೋ ಬಿಸ್ನೆಸ್ಗೆ ಅವರು ಒಂದು ಕಂಪ್ಲೇಂಟ್ನ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರೆ ಅಥವಾ ಒಂದು ಕಂಪ್ಲೇಂಟ್ ಬರದ ಹಾಗೆ ತಡೆದ್ರೆ ಅದು ಅವರ ಇಮೇಜ್ಗೆ ಪಾಸಿಟಿವ್ ಆಗಿ ಪರಿಣಾಮ ಬೀರ್ಬೋದು.
ಓ, ಅಂದ್ರೆ ಕಂಪ್ಲೇಂಟ್ ಮ್ಯಾನೇಜ್ಮೆಂಟ್ ಬರೀ ಡ್ಯಾಮೇಜ್ ಕಂಟ್ರೋಲ್ ಅಲ್ಲ, ಇದೊಂದು ಗ್ರೋತ್ ಸ್ಟ್ರಾಟಜಿನೂ ಹೌದು.
ಎಕ್ಸಾಕ್ಟ್ಲಿ. ಯಾಕಂದ್ರೆ ಡೇಟಾ ಪ್ರಕಾರ ಕಂಪ್ಲೇಂಟ್ನ ನೀವು ಸರಿಯಾಗಿ ಹ್ಯಾಂಡಲ್ ಮಾಡಿದ್ರೆ ಸುಮಾರು ತೊಂಬತ್ತು ಪರ್ಸೆಂಟ್ ಕಸ್ಟಮರ್ಸ್ ಮತ್ತೆ ಬರ್ತಾರಂತೆ.
ತೊಂಬತ್ತು ಪರ್ಸೆಂಟ್! ವಾವ್!
ಹೌದು. ಮತ್ತೆ ಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಜನ ಕ್ಷಮಿಸೋ ಬಿಡ್ತಾರಂತೆ.
ಅದಕ್ಕೇನ್ ಮಾಡ್ಬೇಕು? ಸ್ಟಾಫ್ಗೆ ಟ್ರೈನಿಂಗ್?
ಖಂಡಿತ. ಬರೀ ಪ್ರಾಸೆಸ್ ಟ್ರೈನಿಂಗ್ ಅಲ್ಲ, ಎಂಪಥಿ, ಆಕ್ಟಿವ್ ಲಿಸ್ನಿಂಗ್, ಅಂದ್ರೆ ಈ ಸಾಫ್ಟ್ ಸ್ಕಿಲ್ಸ್ ಇದೆಯಲ್ಲ, ಅದರ ಟ್ರೈನಿಂಗ್ ಬಹಳ ಮುಖ್ಯ. ಇದು ಎಂಪ್ಲಾಯೀಸ್ಗೂ ಒಳ್ಳೇದು, ಅವರ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಜಾಸ್ತಿ ಆಗುತ್ತೆ ಅಂತ ಕೆಲವು ಮೂಲಗಳು ಹೇಳುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ, ಕಸ್ಟಮರ್ ಕಂಪ್ಲೇಂಟ್ಸ್ ಅಂದ್ರೆ ಬರೀ ಸಮಸ್ಯೆ ಅಲ್ಲ. ಅವು ನಮ್ಮ ಸರ್ವಿಸ್ನ ಇಂಪ್ರೂವ್ ಮಾಡ್ಕೊಳಕ್ಕೆ, ಕಸ್ಟಮರ್ ಜೊತೆಗಿನ ರಿಲೇಶನ್ಶಿಪ್ ಗಟ್ಟಿ ಮಾಡ್ಕೊಳಕ್ಕೆ, ಕೊನೆಗೆ ಬಿಸ್ನೆಸ್ ಬೆಳೆಸೋಕೆ ಸಿಕ್ಕಿರೋ ಒಳ್ಳೆ ಚಾನ್ಸಸ್.
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಕೊನೆಗೆ ಒಂದು ಯೋಚನೆ ಮಾಡೋ ವಿಷಯದೊಂದಿಗೆ ಮುಗಿಸೋಣವೇ?
ಹೇಳಿ.
ಒಂದ್ ಕಡೆ ಓದಿದ ಪ್ರಕಾರ ಪ್ರತಿ ಇಪ್ಪತ್ತು ಅತೃಪ್ತ ಕಸ್ಟಮರ್ಗಳಲ್ಲಿ ಕೇವಲ ಒಬ್ಬರು ಮಾತ್ರ ನೇರವಾಗಿ ಬಂದು ಕಂಪ್ಲೇಂಟ್ ಮಾಡ್ತಾರಂತೆ.
ಓ, ಕೇವಲ ಫೈವ್ ಪರ್ಸೆಂಟ್.
ಹೌದು. ಅಂದ್ರೆ ನಮಗೆ ಗೊತ್ತಾಗೋ ಪ್ರತಿ ಕಂಪ್ಲೇಂಟ್ ಹಿಂದೆ ಸುಮಾರು ಹತ್ತೊಂಬತ್ತು ಜನ ಸೈಲೆಂಟ್ ಆಗಿ ಅಸಮಾಧಾನ ಪಟ್ಟಿರ್ಬೋದು. ಅವರು ಬಹುಶಃ ಮತ್ತೆ ಬರದೇ ಇರ್ಬೋದು.
ಹೌದು, ಅದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಹಾಗಾದ್ರೆ ಈ ಮೌನ ಅತೃಪ್ತರು, ಅಂದ್ರೆ ಆ ಸೈಲೆಂಟ್ ಆಗಿರೋ ನೈಂಟಿ ಫೈವ್ ಪರ್ಸೆಂಟ್ ಜನ, ಅವರನ್ನ ಹೇಗೆ ಕಂಡಿಡಿಯೋದು? ಆ ಕಾಣದೇ ಇರೋ ನಷ್ಟವನ್ನು ಹೇಗೆ ತಡೆಯೋದು? ಇದರ ಬಗ್ಗೆ ಎಲ್ಲ ಬಿಸ್ನೆಸ್ಗಳು ಯೋಚನೆ ಮಾಡಬೇಕು.
ಖಂಡಿತ, ಇದರ ಬಗ್ಗೆ ಯೋಚಿಸ್ತಾ ಇರೋಣ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ಮುಂದಿನ ಚರ್ಚೆಯಲ್ಲಿ ಮತ್ತೆ ಸಿಗೋಣ.